ನೋಡ್ರಿ, ಆರ್ ಸಿ ಬಿ ಈ ಸಲ ಹೆಂಗದಪ್ಪ ಅಂದ್ರೆ ಪೂರ್ತಿ ರೆಕಾರ್ಡ್ ಹಿಸ್ಟ್ರಿ ಮಾಡಿದಾರೆ ಆರ್ ಸಿ ಈ ಸಲ ಅಂತಲ್ಲ, ಆರ್ ಸಿ ಬಿ ಯಾವಾಗ ಕ್ವಾಲಿಫೈರ್ ಆಗುತ್ತಲ್ರಿ ಅವಾಗ ಎಲ್ಲ ರೆಕಾರ್ಡ್ ರೆಕಾರ್ಡ್ ಸೃಷ್ಟಿ ಮಾಡಿದ. ಈ ಸಲ R C B any condition cup ಹೊಡಿಲೇಬೇಕು. ಯಾಕಪ್ಪ ರೆಕಾರ್ಡ್ಸ್ ಆ ಥರ ಅವ್ರು ಈ ಸಲ ಎರಡು ಸಾವಿರದ ಇಪ್ಪತ್ತೈದರದ್ದು ಈ ಎರಡು ಸಾವಿರದ ಇಪ್ಪತ್ತೈದು ಕೇಸ್ ಎರಡು ಸಾವಿರದ ಇಪ್ಪತ್ತೈದರ ತನಕ ಆರ್ ಸಿ ಬಿ ರೆಕಾರ್ಡ್ಸ್ ಹಂಗೆ ಅವ್ರಿ. ಹೆಂಗಪ್ಪ ಅಂದ್ರೆ ಎನಿ ಕಂಡೀಷನ್ ಈ ಮ್ಯಾಚ್ ಗೆಲ್ಲೇಬೇಕು. ಇವತ್ತೇನು Punjab versus R C B match ಅದಲ್ರಿ, ಈ ಮ್ಯಾಚ್ ಗೆಲ್ಲೇಬೇಕ್ರಿ. ಯಾಕಪ್ಪ ಅಂದ್ ನೋಡ್ರಿ, ರೆಕಾರ್ಡ್ಸ್ ನೋಡಮ್ ಬರ್ರಿ, ಪೈಲ ಒಂದೊಂದೊಂದಾಗಿ ರೆಕಾರ್ಡ್ಸ್ ನೋಡಮ್ರಿ. ವಿಡಿಯೋ ಇಷ್ಟ ಆಯ್ತು ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ನೋಡ್ರಿ, ಫಸ್ಟ್ನೇ ರೆಕಾರ್ಡ್ ಬಂದಪ್ಪ ಅಂದ್ರೆ ಪಾಯಿಂಟ್ಸ್ ಟೇಬಲ್ದಾಗ ಯಾರು ಒಂದನೇ ಟೂ ಸ್ಥಾನದಾಗ ಬಂದವರು ಯಾಕೆ ಪ್ಲೇ ಆಫ್ನಾಗ ಫೈನಲ್ ಹೋಗ್ಯಾರ ಅಂತೇಳಿ ನೋಡಮ್ ಬರ್ರಿ. ನೋಡಿ, ಎರಡು ಸಾವಿರದ ಇಪ್ಪತ್ತಾರನಾಗ ಎಮ್ ಐ ಫಸ್ಟ್ ಪಾಯಿಂಟ್ಸ್ ಟೇಬಲ್ದಾಗ ಬಂದು ಚಾಂಪಿಯನ್ ಆಗ್ತದೆ. ಎರಡು ಸಾವಿರದ ಇಪ್ಪತ್ತೊಂದರದಾಗ ಸಿ ಎಸ್ ಕೆ ಸೆಕೆಂಡ್ ಬಂದು ಚಾಂಪಿಯನ್ ಆಗ್ತದೆ. ಎರಡು ಸಾವಿರದ ಇಪ್ಪತ್ತೈದರಾಗ ಜಿ ಟಿ ಫಸ್ಟ್ ಬಂದು ಚಾಂಪಿಯನ್ ಆಗ್ತದೆ. ಎರಡು ಸಾವಿರದ ಇಪ್ಪತ್ತ್ಮೂರದಾಗ ಸಿ ಎಸ್ ಕೆ ಬಂದು ಸೆಕೆಂಡ್ ಬಂದು ಚಾಂಪಿಯನ್ ಆಗ್ತದೆ. ಎರಡು ಸಾವಿರದ ಇಪ್ಪತ್ತ ನಾಲ್ಕರದಾಗ ಕೆ ಕೆ ಆರ್ ಬಂದು ಫಸ್ಟ್ ಬಂದು ಚಾಂಪಿಯನ್ ಆಗ್ತದೆ. ಎರಡು ಸಾವಿರದ ಇಪ್ಪತ್ತೈದರ ಸೆಕೆಂಡ್ ಬಂದು ಆರ್ ಸಿ ಬಿ ಚಾಂಪಿಯನ್ ಆಗ್ತದೆ. ಈ ಸಲ ಕಪ್ ನಮ್ಮದೇ ಲೋಡಿಂಗ್. ಅಂದ್ರೆ ಈ ಸಲ ಕಪ್ ನಮ್ದು ಎನಿ ಕಂಡೀಷನ್ ಲೋಡಿಂಗ್. ಈ ಸಲ ಕಪ್ ಕಪ್ ನಮ್ಮದು, ಕಪ್ ನಮ್ದಾಗಿರಬೇಕು, ಕಪ್ ನಮಗೋಸ್ಕರ ಅಂತ ಇದು ಡೈಲಾಗ್ ಬರ್ತದ ಅದ ರೀ. ಹಂಗಾಗಿ ಈ ಸಲ R C B any condition cup ಗೆಲ್ಬೇಕು. ಯಾಕಪ್ಪ ನೋಡಿ, ಕ್ವಾಲಿಫೈರ್ ಒನ್ ಕ್ವಾಲಿಫೈರ್ ಟೂದಾಗ ಆ ಕ್ವಾಲಿಫೈರ್ ಆದ್ರೆ ಆಲ್ಮೋಸ್ಟ್ ಕಪ್ ಹೊಡೆದಾರೆ. ಎರಡು ಸಾವಿರದ ಹದಿನಾರದಾಗ ಆರ್ ಸಿ ಬಿ ಕ್ವಾಲಿಫೈರ್ ಒನ್ದಾಗ ಆಗಿತ್ತು. ಅನ್ಫಾರ್ಚುನೇಟ್ಲಿ ಆ ಸಲ ಕಪ್ ಹೊಡೆದಿಲ್ಲ. ಬಟ್ ಈ ಸಲ ಹೆವಿ ಅಂದ್ರೆ ಹೆವಿ ಚಾನ್ಸಸ್. ಯಾಕಪ್ಪ ಎರಡು ಸಾವಿರದ ಹದಿನಾರು ನೋಡ್ರಿ, ಒಂದು ಇಬ್ಬರು ಮೂವರು ಮೇಲೆ ಪ್ಲೇಯರ್ ಮೇಲೆ ಎಷ್ಟೇ ಡಿಪೆಂಡ್ ಇತ್ತು. Virat Kohli, Chris Gayle, A B ಮುಗೀತು. ಶೇನ್ ವಾಟ್ಸನ್ ಶೇನ್ ವಾಟ್ಸನ್ ಘಾಟ ಕೊಟ್ರ ಎರಡು ಸಾವಿರದ ಹದಿನಾರದಾಗ. ಈ ಸಲ ಆರ್ ಸಿ ಬಿ ಹೆವಿ ಅಂದ್ರೆ ಹೆವಿ ಕ್ರೂಷಿಯಲ್ ಮ್ಯಾಚ್ ಅದ ರೀ. ಹೆವಿ ಅಂದ್ರೆ ಹೆವಿ ಕ್ರೂಷಿಯಲ್. ಈ match any condition R C B ಗೆಲ್ಲೇಬೇಕು. ಯಾಕಪ್ಪ ಪೂರ್ತಿ ಟೀಮೇ ಟಾಪ್ನಾಗ ಅದ. ಟಾಪ್ ಟೀಮ್ ಯಾವ್ದಪ್ಪ ಅಂದ್ರೆ ಎರಡು ಸಾವಿರದ ಇಪ್ಪತ್ತೈದನ first R C B, second Punjab. ಯಾಕೆ ನೋಡ್ರಿ, player of the match R C ಬಿದಾಗ ಹನ್ನೆರಡಕ್ಕೆ ಹನ್ನೆರಡು ಮಂದಿ ಪ್ಲೇಯರ್ ಆಫ್ the match ತೊಗೊಂಡ್ರಿ. ಕೃಣಾಲ್ ಪಾಂಡೆ, ಟಿಮ್ ಡೇವಿಡ್, ಇದು ವಿರಾಟ್ ಕೊಹ್ಲಿ, ರಜತ್ ಪಾಟಿದಾರ್, ಜಿತೇಶ್ ಶರ್ಮಾ, ರುಥರ್ಫೋರ್ಡ್, ಇದು ಯಾರು ರುಥರ್ಫೋರ್ಡ್ ಅಂತ ನೋಡಿ, ಹ್ಞೂ ರುಥರ್ಫೋರ್ಡ್, ಲಿವಿಂಗ್ಸ್ಟನ್ ಎಲ್ಲ, ಕೃಣಾಲ್ ಪಾಂಡೆ, ಇದು ಭುವನೇಶ್ವರ್ ಕುಮಾರ್, ಜಿತೇಶ್ ಶರ್ಮಾ, ಎಲ್ಲ players player of the match ತೊಗೊಂಡ್ರಿ ಎರಡು ಸಾವಿರದ ಇಪ್ಪತ್ತೈದರನಾಗ. ಹಂಗೆ ಆರ್ ಸಿ ಬಿ ಈ ಮ್ಯಾಚ್ ಎನಿ ಕಂಡೀಷನ್ ಕ್ರೂಷಿಯಲ್, ಈ ಮ್ಯಾಚ್ ಗೆಲ್ಲೇಬೇಕು ರೀ. ಇನ್ನು ಸೆಕೆಂಡ್ ರೆಕಾರ್ಡ್ ನೋಡಿದ್ರೆ ಸೀನ್ ಎರಡು ಸಾವಿರದ ಇಪ್ಪತ್ತೆರಡು ಆರ್ ಸಿ ಬಿ ಯಾವ ಯಾವ ಕ್ವಾಲಿಫೈ ಆಗ್ಯದ ನೋಡ್ರಿ. ಎರಡು ಸಾವಿರದ ಇಪ್ಪತ್ತಿಗೆ ಆರ್ ಸಿ ಬಿ ಆಡ್ತಾ ಎಲಿಮಿನೇಟರ್ ಆಡ್ತಾ, ಎರಡು ಸಾವಿರದ ಇಪ್ಪತ್ತೊಂದಕ್ಕೆ ಆಡ್ತಾ ಎಲಿಮಿನೇಟರ್ ಆಡ್ತಾ, ಎರಡು ಸಾವಿರದ ಇಪ್ಪತ್ತೆರಡದಾಗ ಕ್ವಾಲಿಫೈ ಟೂ ಆಡ್ತಪ್ಪ ಅಂದ್ರೆ ಈಗ ಆಡತ್ತ ನೋಡ್ರಿ. ಅದು ಕ್ವಾಲಿಫೈರ್ ಒನ್ದಾಗ ಅದಲ್ರಿ, ಕ್ವಾಲಿಫೈ ಟು ಟೂದಾಗ ಇತ್ತು ಎರಡು ಸಾವಿರದ ಇಪ್ಪತ್ತೆರಡು. ಎರಡು ಸಾವಿರದ ಇಪ್ಪತ್ತ್ಮೂರದಾಗ ಲೀಗ್ ಸ್ಟೇಜ್ ಅಂದ್ರೆ ಸಿ ಎಸ್ ಕೆ ಹೊಯ್ಕೋತ ಹೋಯ್ತಲ್ರಿ ಈ ಎರಡು ಸಾವಿರದ ಇಪ್ಪತ್ತೈದಕ್ಕೆ. ಹಂಗೆ ಆರ್ ಸಿ ಬಿ ಹೋದ ಸಲ ಲೀಗ್ ಸ್ಟೇಜ್ನಾಗ ಇತ್ತು. ಎರಡು ಸಾವಿರದ ಇಪ್ಪತ್ನಾಲ್ಕರ ಎಲಿಮಿನೇಟರ್, ಎರಡು ಸಾವಿರದ ಇಪ್ಪತ್ತೈದು ಕ್ವಾಲಿಫೈಡ್ ಒನ್. ಇದು ಬೆಂಕಿ ಅಂದ್ರೆ ಬೆಂಕಿ ಚಾನ್ಸಸ್. ಕ್ವಾಲಿಫೈರ್ ಒನ್ ಹೆಂಗದು ಗೊತ್ತಂದ್ರೆ, ಅಕಸ್ಮಾತ್ ಯಾವುದೇ ಟೀಮ್ ಇಲ್ಲಿ ಕ್ವಾಲಿಫೈರ್ ಒನ್ ಗೆಲ್ತೈತಿಕೋ ಸೀದಾ ಫೈನಲ್, ಏನು ದುಸ್ರಾ ಮಾತೇ ಇಲ್ಲ, ಸೀದಕ್ಕೆ ಸೀದಾ ಫೈನಲ್ಲೇ. ಹಂಗಾಗಿ ಆರ್ ಸಿ ಬಿಗೆ ಇದು ಬೆಳ್ಳೆ ಒಳ್ಳೆ ಚಾನ್ಸ್ ರೀ ಅವನು ಅವ್ನು. ಯಾಕಪ್ಪ ಅಂದ್ರೆ ನೋಡ್ರಿ, ಆರ್ ಸಿ ಬಿ ಆ ಥರ ಫಾರ್ಮ್ನಾಗ ಅದ. ಅವೇದಾಗ ಭೀ ಸೂಪರ್ ರೆಕಾರ್ಡ್ ಅದಾರ, ಅದು ಭೀ ಅದು ಭೀ ಮಾತಾಡಮ್ರಿ. ಬಟ್ ಆರ್ ಸಿ ಬಿ ಇಲ್ಲ ಈ ಸಲ ನಾವು ಈ ಸಲ ಎನಿ ಕಂಡೀಷನ್ ಕಪ್ ಹೊಡೆದೇ ಹೊಡಿತಾರೆ, ಈ ಸಲ ಕಪ್ ನಮ್ದೇ ಅಂತ ಕಮೆಂಟ್ ಮಾಡಿರಿ. ಇನ್ನು ಮೂರನೇ ರೆಕಾರ್ಡಿಗೆ ಬಂದೇವಪ್ಪ ನೋಡ್ರಿ, ಅವೇ ರೆಕಾರ್ಡ್ ನೋಡ್ರಿ, ವಿನ್ ಬೈ ಸೆವೆನ್ ವಿಕೆಟ್ಸ್ ಕೋಲ್ಕತ್ತಾದಾಗ ಹೊಡೆದ್ರೆ ಕೆ ಕೆ ಆರ್ ಕೂಡ. Win by fifty runs in C S K ಚೆನ್ನೈದಾಗ ಹೊಡೆದ. ವಿನ್ ಬೈ ಹನ್ನೆರಡು ರನ್ ವರ್ಸಸ್ ಎಮ್ ಐದಾಗ ಮುಂಬೈದಾಗ ಹೊಡೆದ. Win by nine wickets in Rajasthan ಜೈಪುರ್ನಾಗ ಹೊಡೆದ. Win by seven wickets in Punjab Mullanpur. ಅಂದ್ರೆ ಇವತ್ತು ಪ್ಲೇ ಆಫ್ ಒನ್ ಅಲ್ಲೇ ಅದ ರೀ. ಆ ಗ್ರೌಂಡ್ನಾಗ ಅಂತೂ ಆರ್ ಸಿ ಬಿ ರೆಕಾರ್ಡ್ ಅದ್ಭುತ ರೀ. ಹಂಗಾಗಿ ನೋಡ್ರಿ, last win by six wickets in Delhi ಡೆಲ್ಲಿದಾಗ ಹೊಡೆದ. Win by six six wickets in L S G ಲಕ್ನೋದಾಗ main crucial match ಹೊಡೆದ್ರೆ. ಹಂಗಾಗಿ ಎಂಟಕ್ಕೆ ಎಂಟು ಅವೇದಾಗ ಹೊಡೆದ್ರೆ ಆರ್ ಸಿ ಬಿ. ಇದು ಬಿ ಅವೇ ಮ್ಯಾಚ್ ಅದ ರೀ. ಹಂಗಾಗಿ ಆರ್ ಸಿ ಬಿ ಇದು ಈಸಿ ಮ್ಯಾಚ್ ಅನ್ಬೇಕು ನೋಡಿ. ಆರ್ ಸಿ ಬಿ ನೋಡ್ರಿ, ಹೋಮ್ ಗ್ರೌಂಡ್ ಅಷ್ಟು ಇಂಪಾರ್ಟೆಂಟ್ ಇಲ್ಲ. ಯಾಕಪ್ಪ ಹೋಮ್ ಗ್ರೌಂಡ್ನಾಗ ವರ್ಸ್ಟ್ ಅಂದ್ರೆ ವರ್ಸ್ಟ್ ಅದ ಆರ್ ಸಿ ಬಿ. ಹೊರಗಪ್ಪ ಅಂದ್ರೆ ಪೂರ್ತಿ ಬೆಂಕಿ ಬೆಂಕಿ ಟೀಮ್. ಹೆಂಗೆ ಗೊತ್ತನ್ರಿ ನಮ್ಮ ಆರ್ ಸಿ ಬಿ ಬೆಂಗಳೂರು ಚಿನ್ನಸ್ವಾಮಿ ಗ್ರೌಂಡ ಪೂರ್ತಿ ಅವೇ ಆಗ್ಯದ, ಅವೇ ಟೀಮ್ ಎಲ್ಲ ಹೋಮ್ ಆಗ್ಯದ. ಆರ್ ಸಿ ಬಿ ಹಿಂಗಾಯ್ದ್ರ. ಹಂಗಾಗಿ ಈ ಸಲ R C B every condition ಹೊಡೆದೇ ಹೊಡಿತಾರೆ ನೋಡಿ. R C B minus point ಅಂದ್ರೆ ಏನು, ಪಂಜಾಬ್ ನೋಡ್ರಿ, ಮೂರು ಮೂರು ಜೈಪುರ್ನ ಸೀದಾ ಮನ್ನಾಪುರ್ ಪಂಜಾಬ್ನಾಗೆ ಹೋಗಿ ಕೇಸ್ ಪ್ರಾಕ್ಟೀಸ್ ಮಾಡ್ತಾರೆ. ಬಟ್ ಆರ್ ಸಿ ಬಿ ಇವತ್ತು ಬೆಳಗ್ಗೆ ಜಾಯ್ನ್ ಆಗ್ಯದ, ಅಲ್ಲಿ ಮೈನಸ್ ಪಾಯಿಂಟ್ ಅವ್ರು ಪ್ರಾಕ್ಟೀಸ್ ಸೀಸನ್ ಆಡೋ ಚಾನ್ಸೇ ಇಲ್ಲ, ಪ್ರಾಕ್ಟೀಸ್ ಮಾಡ್ಲಿಕ್ಕೆ ಅವ್ರಿಗೆ ಟೈಮ್ ಸಿಗಲ್ಲ. ಬಟ್ ಅದೊಂದು ಕ್ರುಷಿಯಲ್ ಆಯ್ತು. ಯಾಕೆ ಪ್ರಾಕ್ಟೀಸ್ ಮೇನ್. ನೀವು ಅಂತೆ ಯಾ ನೀವು ಯಾವುದೇ ಏನು ಜೀವನದಾಗ ಏನೇ ಮಾಡಿದ್ರೆ ನಿಮ್ಗೆ ಪ್ರಾಕ್ಟೀಸ್ ಇಂಪಾರ್ಟೆಂಟ್, ನಿಮ್ಗೆ ಸ್ವಲ್ಪ guidance important. But R C B minus point ಅಲ್ಲ ಅದಾರ, ಇವತ್ತು ಪ್ರಾಕ್ಟೀಸ್ ಮಾಡೋದಾಗಲ್ಲ, ಸೀದಾ ಮ್ಯಾಚಿಗೆ ಬರ್ತಾರೆ. ಹಂಗಾಗಿ ಹೆವಿ ಅಂದ್ರೆ ಹೆವಿ ಕ್ರೂಷಿಯಲ್ ಮ್ಯಾಚ್ ಅದ ಇವತ್ತು. ಎನೇ ಕಂಡೀಷನ್ ಆರ್ ಸಿ ಬಿ ಗೆಲ್ಲೇಬೇಕು ರೀ. ಅವ್ನು ಅವ್ನು ಈ ಸಲ ಕಪ್ ಹೊಡೆದೇ ಹೊಡಿಲೇಬೇಕು ರೀ. ಯಾಕಂದ್ರೆ ಹದಿನೆಂಟು ವರ್ಷದ ಕನಸು ಈ ಸಲ ನನಸಾಲತ್ತ ನೋಡಿ. ಸೆಕೆಂಡ್ ಬಂದ್ರಪ್ಪ ಅಂದ್ ನೋಡಿ, ಟ್ವೆಂಟಿ ಟ್ವೆಂಟಿ ಏಯ್ಟ್ ಅಂದ್ರೆ ಎರಡು ನೂರ ಇಪ್ಪತ್ತೆಂಟು highest R C B chase ಮಾಡಿದೆ ಎರಡು ಸಾವಿರದ ಇಪ್ಪತ್ತೈದಕ್ಕೆ. ಅಂದ್ರೆ ನೀವು ಎಷ್ಟು ಸ್ಕೋರ್ ಕೊಡ್ತೀರಿ ಗೊತ್ತಿಲ್ಲ, ಒಟ್ಟು ನಾವು ಚೇಸ್ ಮಾ ಒಟ್ಟು ಆರ್ ಸಿ ಬಿ ಟೀಮ್ ಹೆಂಗೆ ಗೊತ್ತೇನ್ರಿ, ಪೂರ್ತಿ ಡಿಫೆಂಡ್ ಟೀಮ್ ಆಗ್ಯದ. ಈ ಸಲ ಏನೇ ಬರಲಿ ಏನೇ ಬಿಡಲಿ, ಗೆಲ್ಲೋದು ಒಂದೇ ನಮ್ಮ ಮುಖ್ಯ, ಗೆಲ್ಲೇಬೇಕು ಗೆಲ್ಲಲೇಬೇಕು ಒಂದು ದಿನ. ಏನೋ ಒಂದು ಡೈಲಾಗ್ ನೋಡಿ, ಗೆಲ್ಲಲೇಬೇಕು ಒಂದು ದಿನ, ಒಳ್ಳೆತನ ಏನು ಒಟ್ಟು ಏನೋ ಒಂದು ಡೈಲಾಗ್ ಅದಾರೆ, ನೀವು ಊಹೆ ಮಾಡ್ಕೊರಿ. ಬಟ್ ಆರ್ ಸಿ ಬಿ ಈ ಸಲ ಫಾರ್ಮ್ನಾಗ ಅಂದ್ರೆ ಬೆಂಕಿ ಅಂದ್ರೆ ಬೆಂಕಿ ಅಂದ್ರೆ ಪೂರ್ತಿ ಅನಾಹುತ ಆದ್ರೆ ನೋಡಿ. ನೋಡಿ ವಿರಾಟ್ ಕೊಹ್ಲಿ ಯಾವ ಫಾರ್ಮ್ನಾಗ ಬಂದ್ರ, Virat Kohli R C B ಯಾವ ಹೊಡೆದ್ರಲ್ರಿ ಅವಾಗ ಆರ್ ಸಿ ಬಿ ಬೆಂಕಿ ಅಂದ್ರೆ ಬೆಂಕಿ. ನೋಡಿ ವಿರಾಟ್ ಕೊಹ್ಲಿ ಯಾವ ಫಿಫ್ಟಿ ರನ್ ಚೇಸ್ ಮಾಡ್ಯಾರ ಅಂದ್ರೆ ಫಿಫ್ಟಿ ಪ್ಲಸ್ ಸ್ಕೋರ್ ಮಾಡ್ಯಾರ ನೋಡ್ರಿ, ಅವಾಗ ಆರ್ ಸಿ ಬಿ ಎಂಟಿಗೆ ಎಂಟು ಮ್ಯಾಚ್ ಗೆದ್ದದ್ರಿ. ಎಂಟಿಗೆ ಎಂಟು ವಿರಾಟ್ ಕೊಹ್ಲಿ ಅಂದ್ರೆ ಇವತ್ತು ಇಂಪಾರ್ಟೆಂಟ್ ಆಗೇ ಆತಾರೆ ನೋಡ್ರಿ. ನಮಗೆ ಅನಿಸ್ತಿರ್ಬೇಕು ಹೂವೇ ಅದು ಒಂದು ಕಲ್ಪನೆ, ಅದೊಂದು ಮೂಢನಂಬಿಕೆ ಅಂತ ನಮಗೆ ಅನಿಸ್ತಿರ್ಬೇಕು. ಬಟ್ ಅದು ವಾತಾವರಣ ಹಿಂಗೆ ಇರ್ತದೆ. ಅದು ವಿರಾಟ್ ಕೊಹ್ಲಿ ಒಂದು ಐವತ್ತು ರನ್ ಹೊಡಿಲೇಬೇಕು, ಯಾಕಂದ್ರೆ ಮೇನ್ ಕ್ರೂಷಿಯಲ್ ರನ್ಸ್ ಆತವ್ರು ಪವರ್ ಪ್ಲೇದಾಗಲಿ ಮಿಡಲ್ ಆರ್ಡರ್ನಾಗಲಿ ಡೆತ್ ಓವರ್ನಾಗ ಅವೇ ಒಂದು ಐವತ್ತು ರನ್ ಹೆಲ್ಪ್ ಆತಾವ. ಹಂಗಾಗಿ Virat Kohli match very important fifty ಈ ಸಲ ಎರಡು ಸಾವಿರದ ಇಪ್ಪತ್ತೈದನ ಐನೂರ ಇಪ್ಪತ್ತೊಂಬತ್ತು ರನ್ ಹೊಡೆದಾರೆ, ಎಂಟು ಫಿಫ್ಟಿ, ಅದು ಎಂಟು ಫಿಫ್ಟಿ ಎಲ್ಲಿ ಅವದೇ ಹೊಡೆದಾರ ಅಂದರೆ ಎಂಟಕ್ಕೆ ಎಂಟು ಹೊರಗೆ ಹೊಡೆದಾರ. ಹಂಗಾಗಿ ಈ ಈ ಮ್ಯಾಚ್ ಭೀ ಹೊಡಿತಾರೆ ಅಂತ ಹೋಪ್ ಮಾಡಮ್ರಿ. ಯಾಕಂದ್ರೆ ವಿರಾಟ್ ಕೊಹ್ಲಿ ಹೊಡೆದು ಫಿಫ್ಟಿ ರನ್ ಮ್ಯಾಚ್ ಎಲ್ಲ ಮ್ಯಾಚ್ ಗೆದ್ದವ್ರು, ಎಲ್ಲಕ್ಕೆಲ್ಲ ಎಂಟಕ್ಕೆ ಎಂಟು ಮ್ಯಾಚ್ ಗೆದ್ದವ್ರು, ಅವು ಎಂಟಕ್ಕೆ ಎಂಟು ಅವೇದಾಗ ಗೆದ್ದವ್ರು.
ಇನ್ನು ಸೆಕೆಂಡ್ ನೋಡ್ರಿ, ಹೈಯೆಸ್ಟ್ ಪಾಯಿಂಟ್ಸ್ ಎರಡು ಸಾವಿರದ ಇಪ್ಪತ್ತರ ಹಿಡ್ದಪ್ಪ ಅಂದ್ರೆ ಎರಡು ಸಾವಿರದ ಇಪ್ ಹನ್ನೆರಡು ಹಿಡ್ದಪ್ಪ ಅಂದ್ರೆ ಆರ್ ಸಿ ಬಿ ಈ ಸಲ ಬೆಂಕಿ ಅದ. ಎರಡು ಸಾವಿರದ ಹನ್ನೆರಡದಾಗ ಅದು ಪಾಯಿಂಟ್ಸ್ ಟೇಬಲ್ದಾಗ ಹತ್ತವ್ರಿ ಹದಿನೇಳು ಪಾಯಿಂಟ್, ಎರಡು ಸಾವಿರದ ಇಪ್ಪತ್ತೊಂದರದಾಗ ಹದಿನೆಂಟು ಪಾಯಿಂಟ್, ಹದಿಮೂರದಾಗ ಹದಿನೆಂಟು ಪಾಯಿಂಟ್, ಎರಡು ಸಾವಿರದ ಹನ್ನೊಂದರದಾಗ ಹತ್ತೊಂಬತ್ತು ಪಾಯಿಂಟ್, ಎರಡು ಸಾವಿರದ ಇಪ್ಪತ್ತೈದರಾಗ ಹತ್ತೊಂಬತ್ತು ಪಾಯಿಂಟ್. ಹೆವಿ ಅಂದರೆ ಹೆವಿ ಆರ್ ಸಿ ಬಿ ನೋಡ್ರಿ. ಆರ್ ಸಿ ಬಿ ಹೆಂಗೆ ಗೊತ್ತೇನ್ರಿ, ಎಲ್ಲ ಕಡೆ R C B R C B R C B. ನೀವು ಯಾವ ಚಾಟ್ ಜಿ ಪಿ ಟಿ ಸುತ್ತಿಗೆ ಕೇಳ್ರಿ, ಈ ಸಲ ಯಾರು ಕಪ್ ಹೊಡಿತಾರಪ್ಪ ಅಂದ್ರೆ ಆರ್ ಸಿ ಬಿ. ಎಲ್ಲ ಬಾಯ ಬರೋದೇ ಆರ್ ಸಿ ಬಿ, ಎಲ್ಲ ಬಾಯ ಬರೋದೇ ಆರ್ ಸಿ ಬಿ. ಹಂಗಾಗಿ ಈ ಸಲ ಆರ್ ಸಿ ಬಿ ಹೆವಿ ಅಂದರೆ ಹೆವಿ ಇಂಪಾರ್ಟೆಂಟ್, ಹೆವಿ ಅಂದರೆ ಹೆವಿ ಮ್ಯಾಟ್ರ್ ಆಯ್ತು ನೋಡ್ರಿ. ಬಿಗ್ ಪ್ಲೇಯರ್ಸ್ ಯಾರು ನಮ್ಮ ಕಡೆ ರಜತ್ ಪಾಟೀದಾರ್ ನೋಡ್ರಿ, ಮೂರು ಮ್ಯಾಚ್ ಆಡ್ಯಾರ ಎಲಿಮಿನೇಟರ್ ಪ್ಲೇ ಆಫ್ ಕಲ್ತ್ ಕೇಸಿ. ಅವ್ರ ಎವರೇಜ್ ಸ್ಕೋರ್ ಅಂತ ನೂರ ಎಪ್ಪತ್ತೆಂಟು ಅದ ರೀ, ಅಂದ್ರೆ ನೂರ ಹನ್ನೆರಡು ಬೆಸ್ಟ್ ಸ್ಕೋರ್ ಹೊಡೆದಾರೆ. ಎಲ್ ಎಸ್ ಜಿ ಕೂಡ ಹೊಡೆದಾರ, ಅದು ಲಕ್ನೋ ಗುಜರಾತ್ ಅದಾಗೆ ಹೊಡೆದಾರೆ, ಗುಜರಾತ್ ಸ್ಟೇಡಿಯಮ್ದಾಗೆ ಹೊಡೆದಾರೆ ಆರ್ ಸಿ ಬಿ ಕೂಡ ರಜತ್ ಪಾಟೀದಾರ್. ಹಂಗಾಗಿ ಪೂರ್ತಿ ಟೀಮ್ ಟೀಮೇ ಫಾರ್ಮ್ನಾಗ ರುಥರ್ಫೋರ್ಡ್ ಅಂತ ಬೆಂಕಿ ಮಾಡತ್ತಾರೆ. ಟಿಮ್ ಡೇವಿಡ್ ಹೇಳಕ್ಕೆ ಹೋಗ್ಬೇಡ, ಯಾಕೆ ಟಿಮ್ ಡೇವಿಡ್ ಬೆಂಕಿ ಮಾಡತ್ತಾರ. ಈ ಸಲ ಲಿವಿಂಗ್ ಲಿವಿಂಗ್ ಸ್ಟೋನ್ ಆ ಕಡೆ ಒಕ್ಕಟ್ ಬಿಡ್ರಿ. ಅಕಸ್ಮಾತ್ ಇವತ್ತು ಟಿಮ್ ಡೇವಿಡ್ ಫಿಟ್ ಇರ್ಲಿಕ್ಕಂದ್ರೆ ಯಾರಿಗೆ ಚತೇಶ್ ಚಿಕಾರಾಗ ಆಡಿಸ್ರಿ, ಯಾರಿಗೆ ಒಟ್ಟೆ ಅವ್ರ ಜಾಗ ಇನ್ನೊಬ್ಬ ಪ್ಲೇಯರ್ಸ್ ಆಡಿ. ಇವತ್ತು ನೋಡಿ ನಿನ್ನೆ ಮೊನ್ನೆ ತುಷಾರ ಬೆಂಕಿ ಅಂದ್ರೆ ಬೆಂಕಿ ಎಲ್ಲರೂ ಹೊಡ್ಸ್ಕೊಂಡ್ರು. ಎಂಥ ಭುವನೇಶ್ವರ್ ಕುಮಾರ್ ಸುತಕ್ಕೆ ಹೊಡ್ಸ್ಕೊಂಡ್ರು, ತುಷಾರ ಮಾತ್ರ ನಾಲ್ಕುವರೆ ಇಪ್ಪತ್ತೇಳು ರನ್ ಕೊಟ್ರು. ನನ್ನ ಅನಿಸಿಕೆ ಅಂದರೆ ತುಷಾರಾಗಿ ಬಿ ಆಡಿಸ್ರಿ, ಹೇಜಲ್ವುಡ್ ಬಿ ಆಡಿಸ್ರಿ, ಈ ಯಶ್ ದಯಾಳಿ ತೆಗೆದು ಒಕ್ಕಟ್ರೆ ಅಂತ ನಾ ಅನ್ ಅನಿಸ್ತೇನೆ. ಬಟ್ ಆ big player R C B main bowler ಅಂದ್ರೆ ಯಶ್ ದಯಾಳ್ ಅವ್ರಿಗೆ ತೆಗಿಯಕ್ಕೆ ಬರಲ್ಲ. ಬಟ್ ಒಬ್ಬ ಬ್ಯಾಟರ್ ಪಾಲಿಂದ ಎಷ್ಟ ತುಷಾರಾಗಿ ಆಡಿಸ್ರಿ, ಯಾಕಪ್ಪ ಅಂದ್ರೆ ಇದು ಬಿಗ್ ಚಾನ್ಸಸ್ ರೀ. ಕಪ್ ಗೆಲ್ಲೇಬೇಕ್ರಿ R C B any condition cup ಹೊಡಿಲೇಬೇಕು, cup ಗೆಲ್ಲೇಬೇಕು. ನಾವು ಇವತ್ತಿರ್ಲಿಕ್ಕೆ ನಾಳೆ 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 ಈ ಸಿ ಈ ನಾಳೆ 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 ಎಂಬುದು ನಾಳೆ ಬರೋದಿಲ್ಲ, ನಾವು ನೋಡೋದು ಇಲ್ಲ. ಹಂಗಾಗಿ ಈ ಸಲ ಒಳ್ಳೆ ಚಾನ್ಸ್ ರೀ ಆರ್ ಸಿ ಬಿ ಕಪ್ ಹೊಡಿಲೇಬೇಕು, ಎನೇ ಕಂಡೀಷನ್ ಕಪ್ ಗೆಲ್ಲೇಬೇಕು. ನಾಳೆ ಅಂದ್ರೆ ಮನೆ ಹಾಳು ಅಂದಂಗೆ ರೀ, ನಾಳೆ ಅನ್ನೋದು ಬರೋದೇ ಇಲ್ಲ, ನಾವು ನಾಳೆ ಅನ್ನೋದು ನೋಡೋದೇ ಇಲ್ಲ. ಯಾಕಪ್ಪ ಅಂದ್ರೆ ಯಾವ ಟೈಮಿಗೆ ಏನು ಆಗ್ತದೆ ನಮಗೂ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ, ದೇವ್ರಿಗೆ ಗೊತ್ತಿಲ್ಲ, ಇನ್ನು ಯಾವ ಲಕ್ಕ. ಹಂಗೆ ಈ ಸಲ ಕಪ್ ಗೆಲ್ಲೋ ಚಾನ್ಸಸ್ ಹೆವಿ ಅಂದರೆ ಹೆವಿ ಪರ್ಸೆಂಟ್ ಅದ ಆರ್ ಸಿ ಬಿದು. ಎನೇ ಕಂಡೀಷನ್ ಇವತ್ತು ಕಪ್ ಗೆಲ್ಲೇಬೇಕಂದ್ರೆ ಇವತ್ತು ಮ್ಯಾಚ್ ಗೆಲ್ಲು ಸೀದಾ ಫೈನಲ್ ಫೈನಲ್ಗೆ ಯಾವ ಟೀಮ್ ಬರ್ತಾರೆ ಸುಳಾ ಮಕ್ಳಿಗೆ ಹೊಡೆಯೋದು ಕಡ್ಯಾಕ್ ಮಾಡೋದು, ಹೊಡೆಯೋದು ಕಡ್ಯಾಕ್ ಮಾಡೋದು. ಆರ್ ಸಿ ಬಿ ಒಂಥರ ಡೆಡ್ಲಿ ಡೆಡ್ಲಿ ಸೋಮ ಟೀಮ್ ಇದ್ದ ಪ್ಲೇ ಅದ ಈ ಸಲ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಎಲ್ಲ ಪ್ಲೇಯರ್ಸ್ ಫಾರ್ಮ್ನಾಗ ರೀ, ಪ್ರತಿಯೊಂದು ಪ್ಲೇಯರ್ಸ್ ಫಾರ್ಮ್ನಾಗ ರೀ. ನೀವು ಎರಡು ಸಾವಿರ ಇಷ್ಟು ಏನು ಹದಿನೇಳು ವರ್ಷ ನೋಡಿರಲ್ಲ ರೀ, ಇಬ್ಬರೇ ಪ್ಲೇಯರ್ಸ್ ಮೇಲೆ ಡಿಪೆಂಡ್ ಆಗಿದ್ರು, ಮೂರು ಪ್ಲೇಯರ್ಸ್ ಮೇಲೆ, A B, Chris Gayle, Virat Kohli. ಈ ಮೂರು ಆಡ್ಲಿಕ್ಕೆ ಬ ಮ್ಯಾಚ್ ಸ್ವಿಚ್ ಆಫ್. ನೀವು ನೋಡ್ರಿ, ಅಕಸ್ಮಾತ್ ಈ ಎಲ್ ಎಸ್ ಜಿ ಕೂಡ ವಿರಾಟ್ ಕೊಹ್ಲಿ ಔಟ್ ಆಗ್ತಾರಲ್ರಿ, ಅಕಸ್ಮಾತ್ ಹೋರ್ ಟೀಮ್ ಇತ್ತ ತಿಳ್ಕೊರಿ ಅಂದ್ರೆ ಎ ಬಿ ವಿರಾಟ್ ಕೊಹ್ಲಿ ಏರಾಯ್ತ ತಿಳ್ಕೊರಿ ಅಂದ್ರೆ ಹೆಂಗಪ್ಪ ಅಂದ್ರೆ ಹದಿನೇಳು ಹದಿನೆಂಟು ಟೀಮ್ ಇತ್ತ ತಿಳ್ಕೊರಿ, ಆ ಟೀಮ್ ಇತ್ತಪ್ಪ ಅಂದ್ರೆ ನೀವು ಹೋಪ್ ಇಡ್ತಿದ್ರಿ ಆರ್ ಸಿ ಬಿ ಗೆಲ್ತಂತೇಳಿ, ಚಾನ್ಸೇ ಇಲ್ಲ. ಯಾಕಪ್ಪ ಅಂದ್ರೆ ಟೀಮ್ ಆಡೋರು ಇಬ್ಬರೇ ಇದ್ರಿ, ವಿರಾಟ್ ಕೊಹ್ಲಿ ಆಡಿದ್ರೆ ಆಡಬೇಕು, ಇಲ್ಲಿ ಎ ಬಿ ಡಿವಿಲಿಯರ್ಸ್ ಆಡಬೇಕು, ಬಟ್ ಕ್ರಿಸ್ ಗೇಲ್ ಆಡಬೇಕು. ಇವ್ರು ಮೂರು ಇದ್ರ ತಿಳ್ಕೊರಿ, ಅವ್ರು ಔಟ್ ಆದ್ರೆ ಮುಗಿದು ಹೋಯ್ತಿಲ್ಲ, ಮ್ಯಾಚೇ ಮುಗಿದು ಟಿ ವಿ ಬಂದ್ ಮಾಡಿ ಮಕ್ಕೊಂಡ್ಬಿಡ್ತಿದ್ದೆ ನಾವು ಬೆಳಗ್ಗೆ ಹಡಸ್ತಾ ಹಡಸ್ತಾ ಅಂತೇಳಿ. ಈ ಸಲ ಹಂಗಿಲ್ಲಲ್ರಿ, ನೀವು ಐದು ವಿಕೆಟ್ ಹೋದ್ರೆ ಭೀ ನೋಡ್ತೀರಿ ಮ್ಯಾಚ್, ಏ ಇನ್ನು ಬ್ಯಾಟರ್ಸ್ಗಳು ಹಿಂದೆ ಹಿಂದೆ ಬ್ಯಾಟರ್ಸ್ ಬಿಗ್ ಬ್ಯಾಟರ್ಸ್ಗಳು, ಇನ್ನು ಟಿಮ್ ಡೇವಿಡನ, ಇನ್ನು ಕೃಣಾಲ್ ಪಾಂಡ್ಯನ, ಇನ್ನು ಜಿತೇಶ್ ಶರ್ಮಾನ, ಇನ್ನು ಪಟೇದಾರನ, ಇನ್ನು ರೋಮನ್ ಶೆಫರ್ಡ್ ಇನ್ನ. ಹಂಗಾಗಿ ಆರ್ ಸಿ ಬಿ ಹೆವಿ ಅಂದ್ರೆ ಹೆವಿ. ಈ ಸಲ ಎರಡು ಸಾವಿರದ ಇಪ್ಪತ್ತೈದು ಹೆಂಗದ ಪೂರ್ತಿ R C B plus point ಅಂದ್ರೆ ಪ್ಲಸ್ ಪಾಯಿಂಟ್ ನೋಡಿ. ನಿಮ್ಗೆ ವಿಡಿಯೋ ಇಷ್ಟ ಆಯ್ತಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ಯಾರೂ ನೋಡಲ್ಲ ಬಿಡ್ರಿ, ಫಸ್ಟ್ ಆಫ್ ಆಲ್ ಒಂದಲ್ಲ ಒಂದು ದಿವ್ಸ ನೋಡೇ ನೋಡ್ತಾರೆ ಆ ಮನ್ಸಿಗ್ತಾನ ಅಂತ. ನೀವು ಯೂಟ್ಯೂಬರ್ ಆಗಿದ್ರೆ ವಿಡಿಯೋ ಮಾಡಿ, ನೀವು ಅದಂತಲ್ಲಿ ನೀವು ಯಾವುದೇ ದಂಧ ಮಾಡಿ ಒಂದಲ್ಲ ಒಂದು ದಿವ್ಸ ನಿಮ್ಮ ಬೆಳಕಿಗೆ ಬಂದೇ ಬರ್ತೀರ, ಒಂದಲ್ಲ ಒಂದು ದಿವ್ಸ ನಿಮ್ಗೆ ಗುರುತಿಸ್ತೇ ಮಾಡೇ ಮಾಡ್ತಾರೆ. ವಿಡಿಯೋ ಸಬ್ಸ್ಕ್ರೈಬ್ ಮಾಡಿ ನೋಡಿ. ನಾ ಹೇಳೋದು ಇಷ್ಟೇ, ಈ ಸಲ ಆರ್ ಸಿ ಪೂರ್ತಿ ಹೆಂಗಪ್ಪ ಕಪ್ ಗೆಲ್ಲ ಅರ್ಹತೆ ನೈಂಟಿ ನೈನ್ ಅಲ್ಲಿ ನೂರು ನೂರು ಮ್ಯಾಲೆ ಹತ್ತು ಪರ್ಸೆಂಟ್ ಜಾಸ್ತಿ ಅದ. ನಾವು ನೂರ ಒಂದು ಯಾರು ಮಾಡ್ತಾರಲ್ರಿ, ನೂರು ಮಾಡಬಾರ್ದು ನಾವು ಅನಿಷ್ಟ ಅಂತೇಳಿ ನೂರ ಒಂದು ಯಾರು ಮಾಡ್ತಾರಲ್ರಿ, ಹಂಗೆ ಆರ್ ಸಿ ಬಿಗೆ ನೂರ ಒಂದು ಪರ್ಸೆಂಟ್ ಚಾನ್ಸಸ್ ಅದ ಈ ಸಲ ಕಪ್ ಹೊಡಿಲೇಬೇಕು, ಎನಿ ಕಂಡೀಷನ್ ಕಪ್ ಹೊಡಿಲೇಬೇಕು. ಅದ್ರಾಗ ಈ ಸಲ ಅವೇದಾಗ ಎಂಟಕ್ಕೆ ಎಂಟು ಮ್ಯಾಚ್ ಗೆದ್ದಾರೆ, ಇದು ಬೆಸ್ಟ್ ರೆಕಾರ್ಡ್. ಯಾವ ಟಿ ಹದಿನೆಂಟು ವರ್ಷನಾಗ ಯಾವ ಟೀಮ್ ಭೀ ಗೆದ್ದಿಲ್ಲ ರೀ ಎಂಟಕ್ಕೆ ಎಂಟು ಹೊರಗೆ ಅವೇ ಮ್ಯಾಚ್ನಾಗ. ಮುಂಬೈದಾಗ ಹೊಡೆದೆವು, ಚೆನ್ನೈದಾಗ ಹೊಡೆದೆವು, ಕೋಲ್ಕತ್ತಾದಾಗ ಹೊಡೆದೆವು, ಪಂಜಾಬ್ದಾಗ ಹೊಡೆದೆವು, ರಾಜಸ್ಥಾನದಾಗ ಹೊಡೆದೆವು, ಡೆಲ್ಲಿದಾಗ ಹೊಡೆದೆವು, ಲಕ್ನೋದಾಗ ಹೊಡೆದೆವು. ಇನ್ನೇನು ಉಳಿದಾರ ಹೊಡಿಲಕ್ಕ, ಕಪ್ ಒಂದೇ ಹೊಡೆದಾರ ಹೊಡಿಲಕ್ಕ ಅಂತ ಹೊಡೆ ಮುಗಿಸ್ತೀನಿ. ಸಲ ಕಪ್ ನಮ್ಮದೇ, ಜೈ ಆರ್ ಸಿ ಬಿ ಅಂತ ಕಮೆಂಟ್ ಮಾಡಿ. ಸಿಗುತ್ತನ್ರಿ ಮುಂದೆ ಹೊಡೆದಾಗ.